ಹಾಸನ ಜಿಲ್ಲೆ ಕರ್ನಾಟಕ ರಕ್ಷಣಾ ವೇದಿಕೆ ಚನ್ನರಾಯಪಟ್ಟಣ ತಾಲೂಕು ಘಟಕದ ವತಿಯಿಂದ ನಡೆದ ತಾಲೂಕು ಪದಾಧಿಕಾರಿಗಳು ಹಾಗೂ ಹೋಬಳಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಸಭೆಯ ಹಾಸನ ಜಿಲ್ಲಾ ಅಧ್ಯಕ್ಷರು ಮನು ಕುಮಾರ್ ಮತ್ತು ಜಿಲ್ಲೆಯ ಪದಾಧಿಕಾರಿಗಳು ಹಾಗೂ ಚನ್ನರಾಯಪಟ್ಟಣ ತಾಲೂಕು ಅಧ್ಯಕ್ಷರು ಮಧು ಕರಡೇವು, ಮಹಿಳಾ ಘಟಕದ ಅಧ್ಯಕ್ಷರು ಶ್ರೀಮತಿ ದ್ರಾಕ್ಷಾಯಣಿ ರವರು ಮತ್ತು ಮಹಿಳಾ ಪದಾಧಿಕಾರಿಗಳು, ಚನ್ನರಾಯಪಟ್ಟಣ ತಾಲೂಕಿನ ಎಲ್ಲಾ ಹೋಬಳಿಯ ಪದಾಧಿಕಾರಿಗಳು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ದಂಡಿನಹಳ್ಳಿ ಹೋಬಳಿಯ ಪದಾಧಿಕಾರಿಗಳು ಆಯ್ಕೆ ಮಾಡಲಾಯಿತು. ದಂಡಿಗನಹಳ್ಳಿ ಹೋಬಳಿಯ ಗೌರವ ಅಧ್ಯಕ್ಷರಾಗಿ ಉಮೇಶ್ ಎಚ್ ಜಿ, ಅಧ್ಯಕ್ಷರಾಗಿ ಫಯಾಜ್ ಯು ಎಂ, ಉಪಾಧ್ಯಕ್ಷರಾಗಿ ಅನಿಲ್ ಕೆ ಗೌಡ, ಪ್ರಧಾನ ಕಾರ್ಯದರ್ಶಿಯಾಗಿ ದಿನೇಶ್ ಕುಮಾರ್ ಸಿಎಲ್, ಸಹ ಕಾರ್ಯದರ್ಶಿ ಸಂತೋಷ್ ಅವೇಜ್ ಕುಮಾರ್, ಸಂಘಟನಾ ಕಾರ್ಯದರ್ಶಿ ನಯಾಜ್, ಖಜಾಂಚಿ ಚಂದ್ರಗೌಡ ಟಿ.ಎಸ್, ಸಂಚಾಲಕರು ಮಂಜು, ಸಹ ಚಾಲಕರು ಎಂ ಶಿವಲಿಂಗೇಗೌಡ್ರು. ಉಪಸ್ಥಿತಿ: ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು ಮನುಕುಮಾರ್, ಹಾಸನ ಜಿಲ್ಲೆ ಪದಾಧಿಕಾರಿಗಳು ಹಾಗೂ ಚನ್ನರಾಯಪಟ್ಟಣ ತಾಲೂಕ್ ಅಧ್ಯಕ್ಷರು ಮಧುಕರ್ಡೇವು, ಮಹಿಳಾ ಘಟಕ ಅಧ್ಯಕ್ಷರಾಗಿ ಶ್ರೀಮತಿ ದ್ರಾಕ್ಷಾಯಿಣಿ ರವರು ಮತ್ತು ತಾಲೂಕಿನ ಎಲ್ಲಾ ಹೋಬಳಿಯ ಪದಾಧಿಕಾರಿಗಳು, ಸದಸ್ಯರುಗಳು ಭಾಗವಹಿಸಿದ್ದರು.
ಜಿಲ್ಲಾಧ್ಯಕ್ಷ ಮದಣಿಗೆ, ಟಿ.ಎನ್. ನಾರಾಯಣ ಗೌಡರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಟಿ.ಎನ್. ನಾರಾಯಣ ಗೌಡರಿಗೆ, ಜಿಲ್ಲಾಧ್ಯಕ್ಷರು ಮನೋಣಿಗೆ,
ಜಿಲ್ಲಾ ಉಪಾಧ್ಯಕ್ಷ ಸತೀಶನಿಗೆ, ಸತೀಶನಿಗೆ, ಅಧ್ಯಕ್ಷ ಮದನಿಗೆ, ಅಧ್ಯಕ್ಷ ಮದನಿಗೆ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರ್ಥ ಟಿ.ಎನ್. ನಾರಾಯಣ ಗೌಡರಿಗೆ, ಜಿಲ್ಲಾಧ್ಯಕ್ಷರು.
ಸ್ವಾಮಿ ಬಂದರು ನಮ್ಮೂರಿಗೆ, ಕಂಡಾಯ ಹೊತ್ತು ಬಂದರು, ಬಾರಿ ಕಂಡಾಯ ತಂದರು. ಎಡಗಡೆಗೆ ರಾಜಪ್ಪಾಜಿ, ಬಲಗಡೆಗೆ ಜನ್ನ ಜನ್ನ, ಬರುವ ಚಂದ ನೋಡಿರೋ, ಕಂಡಾಯವು ವಾಲಾಡ ಅಂದ ನೋಡಿರೋ, ವಾಲಾಡ ಅಂದ ನೋಡಿರೋ. ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ, ಕಂಡಾಯ ಹೊತ್ತು ಬಂದರು, ಬಾರಿ ಕಂಡಾಯ ತಂದರು.
ಹಾಗಾಗಿ ಚನ್ನರಾಯಪಟ್ಟಣ ತಾಲೂಕಿಗೆ ವಿಶೇಷವಾದಂತಹ ಒಂದು ಗೌರವ ಇಡೀ ರಾಜ್ಯದಲ್ಲಿ ಕೊಡ್ತಾರೆ. ಆಮೇಲೆ ಹೋರಾಟದ ಕಿಚ್ಚಿರ್ತಕ್ಕಂಥ ಯುವಕರು ಹೆಚ್ಚಿನದಾಗಿರ್ತಕ್ಕಂಥದ್ದು ಚನ್ನರಾಯಪಟ್ಟಣ ತಾಲೂಕಲ್ಲಿ. ಇವಾಗ ನೋಡಿರ್ಬೋದು, ನಮ್ಮ ತಾಲೂಕು ಅಧ್ಯಕ್ಷ ಇರ್ತಕ್ಕಂಥವ್ರು ಅವರು ಆ ಹಿಂದೆನೆ ವಿದ್ಯಾರ್ಥಿ ಜೀವನದಲ್ಲಿ ಇದ್ದಾಗಲೇ ಜೈಲಿಗೆ ಹೋಗಿ ಬಂದಿರೋರು. ನಮ್ಮ ಗಣೇಶ್ ಗೌಡ್ರು ಇದ್ದಾರೆ, ಅವ್ರಿಗೆ ಯಾವ್ದಾದ್ರು ನಾವು ಹೋರಾಟಕ್ಕೆ ಹೋದಂಥ ಸಂದರ್ಭದಲ್ಲಿ ನಮಗಿನ್ನೂ ನೆನಪಿದೆ, ಬೆಳಗಾಂ ಹೋರಾಟಕ್ಕೆ ಹೋದಂಥ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ವಿ, ಏ ಬನ್ನಿ ಗೌಡ್ರೆ, ನಾವು ಇಲ್ಲಿರೋಣ, ಅವ್ರು ಹೋಗ್ಲಿ, ಇಲ್ಲಿ ಲೋಕಲ್ ಅವ್ರು ಇರ್ತಾರೆ, ಅವ್ರು ನುಗ್ಗಿ ಹೊಡೆದಾಕ್ತಾರೆ ಬಸ್ಗಳನ್ನ, ಅವ್ರು ಮಾಡ್ತಾರೆ ಬನ್ನಿ ಅಂತ ಹೇಳಿದಾಗ ನಮ್ ಕಣ್ ತಪ್ಪಿಸ್ಬಿಟ್ಟು ಹೋಗಿ ಬಸ್ಗಳನ್ನ ಹೊಡೆಯಕ್ಕೆ ಹೋಗಿದ್ದು. ಆ ಕಿಚ್ಚಿರ್ತಕ್ಕಂಥದ್ದು. ನಮ್ಮ ಸತೀಶ್ ಅಣ್ಣ ಇದ್ದಾರೆ ಇಲ್ಲಿ ವೇದಿಕೆ ಮೇಲೆ. ಬರೀ ನಾವು ಅವತ್ತ ನಾರಾಯಣಗೌಡ್ರನ್ನ ನಾವು ಹಾಸನ ಜಿಲ್ಲೆಗೆ ರಿಸೀವ್ ಮಾಡ್ಕೊಂಡಂತ ಸಂದರ್ಭದಲ್ಲಿ ಆ ಇದನ್ನ ನೋಡ್ಬಿಟ್ಟು, ಸರ್ ಏನಾದ್ರೂ ಮಾಡಿ ಜಿಲ್ಲೆಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಸಂಘಟನೆನ ಕಟ್ಟಬೇಕು, ನಾವು ನಿಮ್ ಜೊತೆ ಇರ್ತೀವಿ ಅನ್ಕೊಂಡು ಬಂದಂತ ವ್ಯಕ್ತಿ ಅವರು. ಹಾಗಾಗಿ.
ಅದೇ ರೀತಿ ಫೈವ್ ಅವ್ರನ್ನ ಅಧ್ಯಕ್ಷರನ್ನಾಗಿ, ಅನಿಲ್ ಕೆ ಗೌಡ ಅವ್ರನ್ನ ಉಪಾಧ್ಯಕ್ಷರಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ ದಿನೇಶ್ ಕುಮಾರ್, ಸಹ ಕಾರ್ಯದರ್ಶಿಯಾಗಿ ಯದುಕುಮಾರ್, ರಾಜೇಶ್ ಅವ್ರನ್ನ ಸಹ ಕಾರ್ಯದರ್ಶಿ, ಕುಮಾರ್ ಅವರು ಕಾರ್ಯದರ್ಶಿಯಾಗಿ, ನಯಾಜ್ ಸಂಘಟನಾ ಕಾರ್ಯದರ್ಶಿ, ಚಂದ್ರೇಗೌಡರನ್ನ ಖಜಾಂಚಿಯಾಗಿ, ರವಿ ಪಿ ಉಪ ಖಜಾಂಚಿ, ಮಂಜು ಅವರು ಸಂಚಾಲಕರು, ಶಿವಲಿಂಗೇಗೌಡರು ಸಹ ಸಂಚಾಲಕರು, ಗಣೇಶ್ ಅವರು ಸದಸ್ಯರು ಹಾಗೂ ಮಂಜು ಅವರು ಸಹ ಕಾರ್ಯದರ್ಶಿ, ಆನಂದ್ ಅವರು ಬಿ ಸಹ ಕಾರ್ಯದರ್ಶಿ, ಹರೀಶ್ ಅವರು ಸಂಘಟನಾ ಕಾರ್ಯದರ್ಶಿ, ನಾಗೇಶ್ ಅವರು ಜಂಟಿ ಕಾರ್ಯದರ್ಶಿ, ಗಿರೀಶ್ ಅವರು ಸಹ ಕಾರ್ಯದರ್ಶಿ ಸಂಚಾಲಕರು, ಲಕ್ಷ್ಮೇಗೌಡ ಉಪ ಸಂಚಾಲಕರು, ಫೈಜಲ್ ಸಹ ಸಂಚಾಲಕರು, ದಿಲೀಪ್ ಉಪ ಸಂಚಾಲಕರು, ಮೋಹನ್ ರವರು ಜಂಟಿ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ದೇವೆ.
ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ.
ನಗರ ಘಟಕದ ಅಧ್ಯಕ್ಷರಾಗಿ ಬಿಲಾಲ್ ಪಠಾಣ್ ಅವರನ್ನ ನೇಮಕ ಮಾಡಿ ದಯಮಾಡಿ ವೇದಿಕೆ ಮೇಲೆ ಆಗಮಿಸಿ ಕನ್ನಡದ ದೀಕ್ಷೆಯನ್ನು ಸ್ವೀಕರಿಸಬೇಕಂತ ಕೇಳ್ಕೊತೇವೆ.
ಈ ಕಡೆ ನೋಡಿ, ಈ ಕಡೆ, ಈ ಕಡೆ ನೋಡಿ.
ಆ ಡಿ ಗ್ರೂಪ್ ನೌಕರರಿಗೆ 3200 ಉದ್ಯೋಗಗಳೊಂದಿಗೆ ಅಲ್ಲಿಂದ ಬಿಹಾರದಿಂದನೇ ರೈಲಲ್ಲಿ ಮಾಡಿ ಅಲ್ಲಿಂದಲೇ ಜನಗಳನ್ನು 7ನೇ ಕ್ಲಾಸ್ನಲ್ಲಿ ಬರೀತಕ್ಕಂಥ ಎಕ್ಸಾಮ್ ಕಳಿಸಿದ್ರು. ಅವತ್ತು ನಮ್ಮ ನಾರಾಯಣಗೌಡರು ಮತ್ತು ಅವರ ತಂಡ ಎಲ್ಲ 4 ಪರೀಕ್ಷಾ ಕೇಂದ್ರಗಳ ಮೇಲೆ ದಾಳಿ ಮಾಡಿ ಆ ಎಲ್ಲರನ್ನ ಒಡೆದು ಓಡಿಸಿ ಆ ಉದ್ಯೋಗಗಳನ್ನು ಕೇವಲ ಹಿಂದಿ ಇಂಗ್ಲೀಷ್ನಲ್ಲಿ ಬರೀತಕ್ಕಂಥ ಆ ಒಂದು ಎಕ್ಸಾಮನ್ನು ಕನ್ನಡದಲ್ಲಿ ಬರೆಯೋಕ್ಕೆ ಅವಕಾಶ ಮಾಡಿಸಿಕೊಟ್ರು. ದೆಹಲಿಯಲ್ಲಿ ಪ್ರತಿಭಟನೆ ಮಾಡಿ ಇದರಿಂದಾಗಿ ನಮಗೆ 3000ದಿಂದ 2700 ಉದ್ಯೋಗಗಳು ಕನ್ನಡಿಗರು ಸಿಕ್ತು. ಇದು ನಮ್ಮ ಹೆಮ್ಮೆ ಅಂತ ಹೇಳೋಕ್ಕೆ ಇದು ಮಾಡ್ತೀವಿ. ಒಂದೇ ಅಲ್ಲ, ಕರ್ನಾಟಕ ರಕ್ಷಣಾ ವೇದಿಕೆ ಯಾವ ಹೋರಾಟಕ್ಕೆ ಹೋದರೂ ಜಯ ಇಲ್ದಲೇ ಮಧ್ಯದಲ್ಲಿ ಕೈ ಬಿಟ್ಟಿರ್ತಕ್ಕಂಥದ್ದು, ಜಯ ಇಲ್ದಲೇ ಸುಮ್ಮನೆ ಕೂತ್ಕೊಳ್ತ ಶಕ್ತಿ ಇಲ್ಲ. ನಾವೇನೇ ಮಾಡಿದ್ರು ಹೋರಾಟ ಮಾಡಿತ್ತು ಅಂದರೆ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಅದೆಲ್ಲ ಇವತ್ತು ಎಲ್ಲ ನೋಡಿದಿರಿ. ಇವತ್ತು ಆ ಉದ್ದೇಶದಿಂದ ಇವತ್ತು ನಮ್ಮ ನಾರಾಯಣಗೌಡರ ಒಂದು ಹೋರಾಟ, ನಮ್ಮ ಜಿಲ್ಲಾಧ್ಯಕ್ಷರಾಗ್ತಕ್ಕಂಥ ಮನುಕುಮಾರ್ ಅವರ ಸಂಘಟನೆ ಮಾಡಬೇಕು ಅಂತ ಹುಮ್ಮಸ್ಸು ಮತ್ತು ಅದರಿಂದ ನಾವೆಲ್ಲ ಪ್ರೇರೇಪಿತರಾಗಿ ಇವತ್ತೆಲ್ಲ ನಿಮ್ಮನ್ನೆಲ್ಲ ಮಾತಾಡಿ ನೀವೆಲ್ಲ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡದ ತಾಯಿಯ ಸೇವೆ ಮಾಡಲಿಕ್ಕೆ ಆಗಮಿಸಿದ್ದೀರಿ. ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮತ್ತೊಮ್ಮೆ ಹೇಳ್ತಾ, ಹಾಗೂ ಮುಂದಿನ ದಿನ ಇದರಲ್ಲಿ ಯಾವುದೇ ರೀತಿಯ ಒಂದು ನಮಗೇನು ಸಿಗುತ್ತೆ ಅನ್ನೋದಕ್ಕಿಂತ ನಾವು ಕನ್ನಡಕ್ಕೆ ಏನು ಕೊಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಸೇವೆ ಮಾಡಬೇಕಾಗಿರೋದ್ರಿಂದ, ಇದರಿಂದ ಒಟ್ಟು ನಮ್ಮ ಯಾವುದೇ ನಿಮ್ಮ ಮಧ್ಯದಲ್ಲಿ ಯಾವರೇ ಅನ್ಯಾಯ ಆದರೆ ಅವರ ವಿರುದ್ಧ, ಅನ್ಯಾಯದ ವಿರುದ್ಧ ಹೋರಾಟ ಮಾಡಿ, ಯಾರ ರಾಜಕಾರಣಿಗಳ ರೀತಿ ರಾಜಕಾರಣ ಮಾಡೋದ್ರಲ್ಲಿ ನ್ಯಾಯ ಕೊಡಿಸೋದ್ರ ರೀತಿ ನ್ಯಾಯ ಕೊಡಿಸೋದು ನಮ್ಮೆಲ್ಲರ ಕರ್ತವ್ಯ. ಆ ನಿಟ್ಟಿನಲ್ಲಿ ನಿಮ್ಮೊಂದಿಗೆ ನಾವು ಸದಾ ಇರ್ತೀವಿ ಅಂತ ಹೇಳ್ತಾ ನನ್ನ ಎರಡು ಪ್ರಾಸ್ತಾವಿಕ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.